ಪರಿವರ್ತನೆ ಅಂತ ಒಂದು ಏನೋ ಹಾಕ್ಕೊಂಡಿದ್ದಾರೆ. ಅದನ್ನು ನಾನು ನೋಡ್ತಾ ಇದ್ದೆ ಒಂದು ಬುಕ್ ಕೊಟ್ಟಾಗ. ಅದರಲ್ಲಿ ಏನಂದರೆ ಒಂದು 5 ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಮೊದಲನೇದು ಪ್ರಕೃತಿ ಸಂರಕ್ಷಣೆ. ಪ್ರಕೃತಿ ನಾವು ಹೇಗೆ ಸಂರಕ್ಷಣೆ ಮಾಡಬೇಕು, ಕಾಡು, ಜಲ, ಬೆಟ್ಟ, ನೀರು, ಇದನ್ನೆಲ್ಲ ನಾವು ಹೇಗೆ ಸಂರಕ್ಷಣೆ ಮಾಡಬೇಕು, ಅದು ಒಂದು ಉದ್ದೇಶ ಅವ್ರದ್ದು. ಎರಡನೇದು ಈ ಕುಟುಂಬ ಪ್ರಬೋಧನ್ ಅಂತ ಒಂದು ಹಾಕ್ಕೊಂಡಿದ್ದಾರೆ. ಅಂದರೆ ಕುಟುಂಬದ ಮೌಲ್ಯಗಳನ್ನು ಎಷ್ಟು ಹೆಚ್ಚಿಸಬೇಕು. ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂದರೆ ನಾವು ಸಂಸಾರದಲ್ಲಿ, ಕುಟುಂಬದಲ್ಲಿ ನಾವು ಒಟ್ಟಿಗೆ ಕೂತು ಮಾತಾಡೋದು ಕಮ್ಮಿ ಆಗಿಬಿಟ್ಟಿದೆ, ಒಟ್ಟಿಗೆ ಊಟ ಮಾಡೋದು ಕಮ್ಮಿ ಆಗಿದೆ, ಭೇಟಿ ಮಾಡೋದು ಕಮ್ಮಿ ಆಗಿದೆ. ಅದನ್ನೆಲ್ಲ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಮತ್ತೊಂದು ಯೋಜನೆ ಇಟ್ಕೊಂಡಿದ್ದಾರೆ. ಮೂರನೇದು ಏನು ಸ್ವಜನ ಸಮರಸತೆ, ಸಾಮಾಜಿಕ ಸಮರಸತೆ ಅಂದರೆ ನಮಗೆ ಎಲ್ಲ ಧರ್ಮಗಳವರು ಒಂದೇ. ನಮಗೆ ಸಾಮಾನ್ಯ ಏನಂದರೆ RSS ಅಂದರೆ ಹಿಂದೂ, ನಾವು ಹಿಂದೂನೇ, ಇಲ್ಲ ಅಂತ ಹೇಳಲ್ಲ, RSS Hindu. ಆದರೆ ನಾವು ಯಾರ ವಿರೋಧಿಗಳು ಅಲ್ಲ, ಯಾವ ಧರ್ಮದ ವಿರೋಧಿಗಳು ಅಲ್ಲ, ನಾವೆಲ್ಲರ ಜೊತೆ. ಹಾಗೆ ಜಾತಿ, ನಾವು ಯಾವ ಜಾತಿಗೂ ಸಂಬಂಧಪಟ್ಟಿದ್ದಲ್ಲ, ಎಲ್ಲ ಜಾತಿಗಳನ್ನು ಒಟ್ಟುಗೂಡಿಸಿ ನಮ್ಮ ಸಂಘನ ಮುಂದುವರಿಸಿ ನಮ್ಮ ರಾಷ್ಟ್ರವನ್ನು ಮುಂದುವರಿಸಬೇಕು ಅನ್ನೋ ಹಿತದೃಷ್ಟಿಯಿಂದ ಅವರು ಸಾಮಾಜಿಕ ಸಾಮರಸ್ಯತೆ ಮಾಡಬೇಕು ಅಂತ ಒಂದು. ನಾಲ್ಕನೇದು ಸ್ವದೇಶಿ ಶೈಲಿಯಲ್ಲಿ ಬದುಕಿ ಅಂತ. ಅಂದರೆ ನಮಗೇನಾಗಿದೆ ಅಂದರೆ, ನಮಗೆ ನಾವು ಎಷ್ಟೋ ಸಲ ಮಾಡಿದ್ದೀವಿ ಇಲ್ಲ ಅಂತಲ್ಲ, ನಮ್ಮ ದೇಶದಲ್ಲೇ ಸಾಕಷ್ಟು ಜಾಗಗಳನ್ನು ನಾವು ನೋಡಿಲ್ಲ, ಆದರೆ ನಾವು ವಿದೇಶಗಳಿಗೆ ಹೋಗೋಕ್ಕೆ ಇಷ್ಟಪಡ್ತೀವಿ. ಬೇಕಾದ್ದು ಸಾಮಾಜಿಕ ಕರ್ತವ್ಯ ಅನ್ನೋದು ಒಂದು ಇಂಪಾರ್ಟೆಂಟ್ 5ನೇ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಂದರೆ ಈ 100ನೇ ವರ್ಷದಲ್ಲೇ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಸಾಮಾಜಿಕ ಕರ್ತವ್ಯ ಅಂದರೆ ಏನು? ನಮ್ಮೆಲ್ಲರಿಗೂ ಸಾಮಾನ್ಯ ವ್ಯಕ್ತಿಗಳು ಏನೇನು ಮಾಡಬಹುದು. ಈಗ ಸಮಾಜದಲ್ಲಿ ಕಸ ಏನು ಎಲ್ಲೋ ಕಸ ಹಾಕ್ತಾರೆ, ಯಾರೋ ಜಗಳ ಮಾಡ್ತಾ ಇರ್ತಾರೆ, ಅವ್ರನ್ನ ನಿಲ್ಲಿಸೋದಕ್ಕೆ ನಾವು ಹೆದರ್ಕೊಳ್ತೀವಿ. ಕಸ ಹಾಕ್ತಿದ್ರೆ ಹಾಕಬೇಡಿ ಅಂತ ಹೇಳುವಂಥ ಧೈರ್ಯ ಕೂಡ ನಮಗಿಲ್ಲ, ಯಾಕೆಂದರೆ ಆ ಸ್ಥಿತಿ ಆ ಥರ ಇದೆ. ಹಾಗೆ ಏನೆಲ್ಲ ಜವಾಬ್ದಾರಿಗಳು ಬರುತ್ತೆ, ನೀರು ಉಳಿಸೋದಿರ್ಬೋದು, ರಸ್ತೆ ಕ್ಲೀನಾಗಿ ಇಟ್ಕೊಂಡಿರ್ಬೋದು, ಪರಿಸರ ಕ್ಲೀನಾಗಿರ್ಬೋದು, ಇದೆಲ್ಲ ಮಾಡಬೇಕು ಅನ್ನೋ ಯೋಚನೆ ಇಟ್ಕೊಂಡಿದ್ದಾರೆ. ಆ ಯೋಚನೆ ಅವ್ರಿಗೆ ಯಶಸ್ವಿ ಆಗಲಿ. ನಾವು ಹೀಗೆ ಈಗ RSS ಮುಂದುವರಿಲಿ, ಹಿಂದೂ ಮತ್ತು ದೇಶದ ರಕ್ಷಣೆ ಮುಂದುವರಿಲಿ. ಈಗ ರೀಸೆಂಟಾಗಿ ಕೂಡ ಈ ವೇನಾಡಲ್ಲಿ ಪ್ರಕೃತಿ ಭೂಕುಸಿತ ಆದಾಗ ನಾನು ನೋಡ್ತಾ ಇದ್ದೆ, ನಾವು ಎಷ್ಟೋ ಜನ ಹೇಳ್ತಾರೆ ಇಲ್ಲ ಅಂತ, ಆದರೆ ಪಾದ್ರಿ ಕೂಡ, ಕ್ರಿಸ್ಟಿಯನ್ ಪಾದ್ರೀಸ್ ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. RSSನವರು ಹೇಗೆ ಹೋಗಿ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಧರ್ಮ ನೋಡಿಲ್ಲ, ಜಾತಿ ನೋಡಿಲ್ಲ, ಯಾರನ್ನೂ ನೋಡಿಲ್ಲ, ಆ ಕಷ್ಟದಲ್ಲಿದ್ದಾಗ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ನಾನು RSSಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಮಾತನ್ನು.
ಆಗುತ್ತೆ. ಸಮುದ್ರ ಮಂಥನ ರಾಕ್ಷಸರು ಮತ್ತು ದೇವತೆಗಳ ಮಧ್ಯದಲ್ಲಿ ಸಮುದ್ರ ಮಂಥನ ಆದಾಗ ಸಮುದ್ರ ಮಂಥನದಲ್ಲಿ ಬಹಳಷ್ಟು ಇಷ್ಟಿಷ್ಟವಾದಂಥ ದೇವಾನ್ ದೇವತೆಗಳು ಉತ್ಪತ್ತಿ ಆಗ್ತಾರೆ. ಅದು ಯಾಕೆ ಅಂದರೆ ಶಿವನ ತಲೆ ಮೇಲಿರುವಂಥ ಚಂದ್ರ, ಲಕ್ಷ್ಮೀ ಮಾತೆ, ಸರಸ್ವತಿ ಮಾತೆ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಉಟ್ಕೊಳ್ಳೋದು ಸಮುದ್ರ ಮಂಥನದಲ್ಲಿ. ಇವೆಲ್ಲ ಬಂದು ಸೃಷ್ಟಿಯಲ್ಲಿ ಬೇಕಾಗಿತ್ತು ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಅಂದ್ಕೊಂಡಿದ್ರು. ಆ ದೃಷ್ಟಿಯಿಂದ ಅವರ ಕಲ್ಪನೆಯಂತೆ ಸಮುದ್ರ ಮಂಥನ ನಡೆಯಿತು. ಇನ್ನು ತ್ರೇತಾಯುಗಕ್ಕೆ ಬಂದಾಗ ತ್ರೇತಾಯುಗದಲ್ಲಿ ಧರ್ಮವನ್ನು ಕಾಪಾಡಬೇಕಾಗಿತ್ತು. ಧರ್ಮವನ್ನು ಕಾಪಾಡಬೇಕಾಗಿದ್ದಾಗ ಆಗ ವಾಲ್ಮೀಕಿ ಮಹರ್ಷಿಗಳ ಕೈಯಲ್ಲಿ ನಾರದರು ರಾಮಾಯಣನ ಬರೆಸ್ತಾರೆ. ರಾಮಾಯಣ ಬರೆಸಿದ್ ಅಷ್ಟೇ ಅಲ್ಲ, ವಶಿಷ್ಠ ಮಹಾಮುನಿಗಳ ಬಾಯಲ್ಲಿ ದಶರಥನಿಗೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲಿಕ್ಕೆ ಹೇಳಿ ಅವರು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ದಶರಥನಿಗೆ 4 ಮಕ್ಕಳು ಆಗಬೇಕು. ಅವರು ಯಾಕೆ ಈ ರೀತಿ ಮಾಡೋದು ಅಂದರೆ ರಾವಣನ ಸಂಹಾರ ಆಗಬೇಕು. ರಾವಣನು ಒಂದು ಶಕ್ತಿಯನ್ನು ಪಡೆದಿರ್ತಾನೆ, ನಾನು ಪಂಚಭೂತಗಳಿಂದ ನಾನು ನಾಶ ಆಗಬಾರ್ದು, ಮನುಷ್ಯನಿಂದ ನಾಶ ಆಗಬೇಕು ಅಂಥೇಳಿ ವರವನ್ನು ಪಡೆದಿರ್ತಾನೆ. ಈ ಶಾಪವನ್ನು ವಿಮೋಚನೆ ಮಾಡಬೇಕು ಅಂತ ಹೇಳಿ ಬ್ರಹ್ಮದೇವ ರಾಮನನ್ನು ಸೃಷ್ಟಿ ಮಾಡ್ತಾನೆ. ಇನ್ನು ಕುರುಕ್ಷೇತ್ರಕ್ಕೆ ಬಂದಾಗ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಭಗವಂತ ಶ್ರೀಕೃಷ್ಣ ಭಗವದ್ಗೀತೆಯನ್ನು ಪಾರಾಯಣ ಮಾಡಿ ಅದರ ಬೋಧನೆ ಮಾಡಿ ಧರ್ಮವನ್ನು ರಕ್ಷಣೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಈ ರೀತಿಯಾಗಿ ಒಂದು ಮಹತ್ ಕಾರ್ಯಕ್ಕೋಸ್ಕರ ಕೆಲವು ಬದಲಾವಣೆಗಳನ್ನು ನಾವು ನೋಡ್ತಾನೆ ಬಂದಿರ್ತೀವಿ. ಯಾಕೆಂದರೆ ಅಲ್ಲಿ ಕುರುಕ್ಷೇತ್ರಕ್ಕೆ ಮುಂಚೆ ಪಾಂಡವರು ಮತ್ತು ಕೌರವರು ಇಬ್ಬರು ಸಹೋದರರೇ ಆಗಿರ್ತಾರೆ. ಆದರೆ ಧರ್ಮವನ್ನು ಉಳಿಸ್ಕೋಬೇಕು ಕಾರಣದಿಂದ ಈ ರೀತಿಯಾಗಿ ನಡ್ಕೊಂಡು ಬಂದಿದೆ. ಅಂದರೆ ಒಂದು ಬದಲಾವಣೆ ಆಗಬೇಕು, ಯಾವುದನ್ನು ಒಂದು ನಾಶ ಮಾಡಬೇಕು, ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಉಳಿಸ್ಬೇಕು ಅಂತ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಜೀವನದಲ್ಲಿ ಬರ್ತಾ ಇದ್ದೀವಿ. ಯಾಕಂದರೆ ಇದು ಪ್ರಕೃತಿ ನಿಯಮ, ಯಾವುದನ್ನು ನಶಿಸಬೇಕೋ ಅದಕ್ಕೋಸ್ಕರ ಕೆಲವು ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋ ಪ್ರತೀತಿ ಇದೆ. ಮೊಘಲರ ಮಲ್ಲಿಕಾಪುರ ಅನ್ನೋ ಒಬ್ಬ ರಾಜ ತಂಜಾವೂರು ದಕ್ಷಿಣ ಭಾರತದ ಕಡೆಗೆ ದಂಡೆತ್ತಿ ಬರ್ತಾನೆ. ದಂಡೆತ್ತಿ ಬಂದಾಗ ತಂಜಾವೂರದಲ್ಲಿದ್ದಂಥ ಚೋಳರಾಜರು, ವಾರಂಗಲ್ಲಿದ್ದಂಥ ಕಾಕತೀಯರು ಮತ್ತು ಕರ್ನಾಟಕದ ಒಂದು ಹೊಯ್ಸಳರ ಎಲ್ಲರೂ ತತ್ತರಿಸಿ ಹೋಗಿರ್ತಾರೆ ಮಲ್ಲಿಕಾಪುರನ ದಾಳಿಗೆ. ಇದನ್ನ ನೋಡಿ ಜನ ಕಂಗಾಲಾಗಿರ್ತಾರೆ. 15,000ಕ್ಕೂ ಹೆಚ್ಚು ಜನ ತೀರ್ಕೊಂಡಿರ್ತಾರೆ ಮಲ್ಲಿಕಾಪುರನ ದಾಳಿಗೆ. ಇದನ್ನ ವಿದ್ಯಾರಣ್ಯರು ಗಮನಿಸಿರ್ತಾರೆ. ವಿದ್ಯಾರಣ್ಯರು ಗಮನಿಸಿ ಈ ರೀತಿ ಯಾಕಾಯ್ತು, ಇದಕ್ಕೆ ಪರಿಹಾರ ಏನು ಅಂತ ಅವ್ರು ಕಂಡುಹಿಡ್ಕೊಳ್ತಾರೆ. ಏನು ಅಂದ್ರೆ ಎಲ್ಲಿ ಶಕ್ತಿ ಇಲ್ಲವೋ ಅಲ್ಲಿ ಶಕ್ತಿ ತುಂಬಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆಗ ಅವರು ಬುಕ್ಕ ಅನ್ನೋ ಒಬ್ಬ ಸಾಮಾನ್ಯ ಮನುಷ್ಯನ ಕೈಯಲ್ಲಿ ಖಡ್ಗವನ್ನು ಕೊಟ್ಟು, ನೀನು ಹಿಡಿ, ಖಡ್ಗವನ್ನು ಹಿಡಿ, ನೀನು ಸಾಮ್ರಾಜ್ಯವನ್ನು ಕಟ್ಟಲಿಕ್ಕೆ ನಿನಗೆ ಏನು ಸಹಾಯ ಬೇಕೋ ಅದು ನಾನು ಮಠ ಮಂದಿರಗಳಿಂದ, ದೇವಸ್ಥಾನಗಳಿಂದ ತಂದು ಕೊಡ್ತೀನಿ ಅಂತ ಹೇಳಿ ಒಬ್ಬ ಸಾಮಾನ್ಯ ಮನುಷ್ಯನ ಕೈಯಲ್ಲಿ ಒಂದು ರಾಜ್ಯಭಾರವನ್ನು ಕೊಟ್ಟು ಅವರು ಒಂದು ಶ್ರೇಷ್ಠವಾದಂಥ ಒಂದು ಸಾಮ್ರಾಜ್ಯವನ್ನು ಕಟ್ಟಿಸ್ತಾರೆ. ಈ ರೀತಿಯಾಗಿ ಬದಲಾವಣೆಗಳನ್ನು ನಾವು ಕಾಣಬೇಕಂದ್ರೆ ಮನುಷ್ಯ ಹೊಸದಾಗಿ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಹೊಸದಾಗಿ ಚಿಂತನೆ ಮಾಡ್ತಾ ಮಾಡ್ತಾ ಅದು ಮುಂದಕ್ಕೆ ಹೋಗೋದನ್ನು ನಾವು ಸಂಕ್ರಮಣ ಅಂತ ಹೇಳ್ತೀವಿ. ಇದು ನಾವು ನೋಡ್ದಂಗೆ ಇದು ಋಷಿಗಳಿಂದ ಸಾಧ್ಯ ಆಗುತ್ತೆ ಮತ್ತು ಜಗದ್ಗುರುಗಳಾದಂಥ ವಿದ್ಯಾರಣ್ಯರಿಂದ ಸಾಧ್ಯ ಆಗುತ್ತೆ. ಆಧುನಿಕ ಭಾರತದಲ್ಲಿ ಕೂಡ.